ಹಲೋ ನನ್ನ ಕುಟುಂಬದವರೇ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಮೊಳಕೆ ಬರಿಸಿದ ಹೆಸರು ಕಾಳು ಹೋಳಿಗೆ ಮಾಡುವ ವಿಧಾನ. ಬರ್ರಿ ಹೆಂಗೆ ಮಾಡೋದಂತ ನೋಡ್ಕೊಳ್ಳೋಣ. ನೋಡಿರಿ ಎಷ್ಟು ಸಾಫ್ಟಾಗಿ ಹೋಳ್ಗೆ ಬಂದಾವಂತೇಳಿ. ಬರ್ರಿ ಅದಕ್ಕೆ ಏನೇನು ಬೇಕಂತ ನೋಡ್ಕೊಳ್ಳೋಣ. ನಾನು ಮೈದಾ ಹಿಟ್ಟ ತೊಗೊತಾ ಇದ್ದೀನಿ, ಒಂದು ಅರ್ಧ ಕಪ್ಪಿನಷ್ಟು ಮೈದಾ ಹಿಟ್ಟು. ಈಗ ಸ್ವಲ್ಪ ಉಪ್ಪು, ಈಗ ಸ್ವಲ್ಪ ನೀರು ಹಾಕ್ಯಂದು ಸ್ವಲ್ಪ ಗಟ್ಟಿಯಾಗಿ ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ತಾ ಗಟ್ಟಿಯಾಗಿ ಚಪಾತಿ ಹಿಟ್ಟಿನ ಅದಕ್ಕೆ ಕಲ್ಸ್ಕೋಬೇಕಿದ್ನ. ನೋಡಿ, ಇಷ್ಟು ಗಟ್ಟಿ ಆದ್ರೆ ಸಾಕು. ಇದನ್ನು ನೆನೆಯೋಕ್ಕಿಡೋಣ. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡೇನಿ. ಆ ಜಾರಿಗೆ ನಾನು ಮೊಳಕೆ ಬರ್ಸಿದ ಹೆಸ್ರು ಕಾಳು ತೊಗೊಂಡೇನಿ. ನೋಡಿರಿ, ಮೊಳಕೆ ಬರ್ಸಿದಂಥ ಹೆಸ್ರು ಕಾಳು ತೊಗೊಂಡೇನಿ. ಈಗ ಮಿಕ್ಸಿ ಒಳಗೆ ಹಾಕ್ಕೊಳ್ಳೋಣ. ಈಗ ಒಂದು ಕಪ್ಪಿನಷ್ಟು ಹಾಕ್ತೇನೆ. ಇವಾಗ ಒಂದು ಅರ್ಧ ಕಪ್ಪಿನಷ್ಟು ಹಾಕ್ಕೊಂಡೇನಿ. ಈಗ ಮೊಳಕೆ ಬರ್ಸಿದ ಹೆಸ್ರು ಕಾಳು ಹಾಕ್ಕೊಂಡೇನಲ್ರಿ, ಅದಕ್ಕೆ ಈಗ ಹಸಿಮೆಣ್ಸಿನ್ಕಾಯಿ, ಸಿಪ್ಪಿ ಬಿಡಿಸಿರೋಂಥ ಬೆಳ್ಳುಳ್ಳಿ, ಒಂದು ಅರ್ಧ ಇಂಚು ಹಸಿ ಶುಂಠಿ ತೊಗೊಂಡೇನಿ. ಈಗ ಇದನ್ನು ಇದಕ್ಕೆ ಹಾಕಿ ರುಬ್ಬನು. ಈಗ ಇದನ್ನ ನುಣ್ಣಗೆ ರುಬ್ಕೊಂಬರ್ತೇನೆ ರೀ. ನೋಡಿರಿ, ಇಷ್ಟು ನುಣ್ಣಗೆ ರುಬ್ಬಿದ್ರೆ ಸಾಕು. ಈಗ ನಾವು ಒಂದು ಕಡಾಯಿನ ಇಡೋಣ ಬರ್ರಿ. ಈಗ ಒಂದು ಕಡಾಯಿನ ಕಾಯಕ್ಕೆ ಇಟ್ಕೊಳ್ಳೋಣ. ಇವಾಗ ಎಣ್ಣೆ ಹಾಕ್ಕೊಳ್ಳೋಣ. ಈಗ ಇದಕ್ಕೆ 1 ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ಳೋಣ. ಈಗ ಜೀರಿಗೆ ಸ್ವಲ್ಪ ಬಿಸಿ ಆದವು, ನಾವು ರುಬ್ಬಿಟ್ಕೊಂಡಿರೋಂಥ ಪೇಸ್ಟ ಹಾಕ್ಕೊಳ್ಳೋಣ. ಈ ಪೇಸ್ಟ್ ಇಷ್ಟು ಕೂಡ ಈಗ ಹಾಕ್ಕೊಂಡೇನಿ. ಇದನ್ನು ನಿಧಾನಿಸಿ ತಿರುಗಿಸ್ತಾ ತಿರುಗಿಸ್ತಾ ಇರೋಣ.
ಗ್ಯಾಸ್ನ ಮೀಡಿಯಮ್ ಫ್ಲೇಮ್ ಇಟ್ಕೊಳಕ್ಕೆ. ನೋಡ್ರಿ, ಗಟ್ಟಿ ಆಗ್ತಾ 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 ಬರ್ತಾ ಇದೆ. ಈಗ ನಾವು ಗ್ಯಾಸ್ನ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಇದನ್ನು ಕೈ ಆಡಿಸ್ತಾ ತಿರುಗಿಸ್ತಾ ತಿರುಗಿಸ್ತಾ ಇರ್ಬೇಕು. ಈಗ ಇದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ಳೋಣ್ರಿ. ನೋಡಿರಿ, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು. ನೋಡಿರಿ, ನಾವು ಯಾವುದೇ ರೀತಿಯಾದಂಥ ಹಿಟ್ಟು ಕೂಡ ಹಾಕಿಲ್ಲ. ಹಿಂಗೆ ಗಟ್ಟಿಯಾಗಿ ಇದು ಎಣ್ಣೆ, ನಾವೇನು ಎಣ್ಣೆ ಹಾಕಿರ್ತೇವಲ್ರಿ, ಆ ಎಣ್ಣೆ ಎಲ್ಲ ಬಿಟ್ಕೊಂತ ಬರೋವರೆಗೂ ನಾವು ಇದನ್ನು ತಿರುಗಿಸ್ತಾ ಇರ್ಬೇಕು. ನೋಡಿರಿ, ಆಲ್ರೆಡಿ ಬಿಡಾಕತ್ತೈತಿ. ಇದೀಗ ತಳ ಎಲ್ಲ ಬಿಟ್ಕೊಂತ ಬರಾಕತ್ತೈತಿ ನೋಡಿರಿ. ನಾವು ಹಾಕಿದ ತಕ್ಷಣನ ಗ್ಯಾಸ್ ಸ್ಟವ್ ಮೀಡಿಯಮ್ ಫ್ಲೇಮ್ ಇಟ್ಕೊಂಡ ಇದನ್ನು ಈ ರೀತಿಯಾಗಿ ಇದು ಹೆಸರು ಕಾಳು ಹೂರ್ಣ ಇದು ನೋಡಿರಿ, ಇಷ್ಟು ಗಟ್ಟಿಯಾಗಿ ಮತ್ತು ಯಾವುದೇ ನಾವು ಹಿಟ್ಟನ್ನು ಇದಕ್ಕೆ ಸೇರಿಸಿಲ್ಲ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಇಷ್ಟು ಗಟ್ಟಿಯಾಗಿ ಬರಾಕತ್ತೈತಿ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ನಾವು ಇದನ್ನು ತಿರುಗಿಸ್ತಾ ಇರ್ಬೇಕು. ಇದು 5ರಿಂದ 10 ನಿಮಿಷದೊಳಗನ ಇದು ಹೂರ್ಣ ರೆಡಿ ಆಕೈತ್ರಿ. ನೋಡಿರಿ, ಎಣ್ಣೆ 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 ಕಾಣಿಸ್ತಿರ್ಬೋದು ನಿಮ್ಗೆ. ಎಣ್ಣೆ ಈಗ ಆಲ್ರೆಡಿ ನೋಡಿರಿ ಬಿಡಾಕತ್ತೈತಿ. ಈಗ ನಾವು ರುಬ್ಬಾಕನ ಮೊದಲು ಇದು ಸಣ್ಣಗೆ ಪೇಸ್ಟ್ ಮಾಡ್ಕೊಂಡ್ವಿ ಅಂದ್ರೆ ಭಾಳ ಚಂದಂಗೆ ಬರ್ತೈತ್ರಿ ಇದು. ಈಗ ನೋಡಿರಿ, ಇದು ಆತ, ರೆಡಿ ಆತ. ಈಗ ನಾವು ಗ್ಯಾಸ್ ಸ್ಟವ್ ಆಫ್ ಮಾಡೋಣ. ಇದನ್ನು ಒಂದು 5 ನಿಮಿಷ ತಣ್ಣಗಾಗಕ್ಕೆ ಬಿಡೋಣ. ಈಗ ನೋಡಿರಿ, ಇದು ಬಿಸಿ ಐತಿ. ಹೂರ್ಣಕ್ಕೆ ಇಷ್ಟು ಉಂಡೆ ಆದ್ರೆ ಸಾಕು. ನೋಡಿರಿ, ನಮ್ಮ ಕೈಗೆ ಹತ್ತಲ್ಲ. ಇಷ್ಟು ಹೂರ್ಣಕ್ಕೆ ರೆಡಿ ಆಗೈತಿ ಅಂತ ಗೊತ್ತಾಕೈತ್ರಿ. ಈಗ ಇದನ್ನೊಂದು 5 ನಿಮಿಷ ನಾವು ತಣ್ಣಗಾಗಕ್ಕೆ ಬಿಡೋಣ್ರಿ. ನೋಡಿರಿ, ಇದೀಗ 5 ನಿಮಿಷ ತಣ್ಣಗೆ ಆಗಕ್ಕೆ ಬಿಟ್ಟಿದ್ವಿ. ಈಗ ಇದಕ್ಕೆ ನೋಡಿರಿ ಧನಿಯಾ ಪೌಡ್ರ, jeera powder, red chilli powder ಇವಿಷ್ಟನ್ನು ಸೇರಿಸ್ಕೊಂಡು ಚೆಂದಾಗಿ ಕಲಿಸ್ಕೊಳ್ಳೋಣ. ಇದು ಕಂಪ್ಲೀಟ್ ತಣ್ಣಗಾದಿಂದ ಇವಿಷ್ಟು ಸೇರಿಸ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿರಿ, ಈಗ ಇದು ಕಂಪ್ಲೀಟ್ ಆತ. ಈಗ ನಾವು ಹೋಳ್ಗಿನ ತಟ್ಕೊಳ್ಳೋಣ ಬರ್ರಿ. ಈಗ ಹೂರ್ಣ ಮೊಳಕೆ ಬರ್ಸಿದ ಹೆಸರು ಕಾಳು ಹೂರ್ಣ ರೆಡಿ ಆತ. ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಈಗ ಮಾಡ್ಕೊಂಡು ನಮಗೆ ಹೂರ್ಣಕ್ಕೆ ಎಷ್ಟು ಹೋಳ್ಗೆ ತಟ್ಟಕ್ಕೆ ಎಷ್ಟು ಬೇಕಷ್ಟು ಈ ರೀತಿ ಉಂಡೆನ ಮಾಡಿಟ್ಕೊಳ್ಳೋಣ. ಈಗ ಎಲ್ಲ ಉಂಡೆಗಳನ್ನ ರೆಡಿ ಮಾಡಿ ಇಟ್ಕೊಂಡ್ವಿ. ಈಗ ಹೋಳ್ಗೆ ಲಟ್ಟಿಸಕ್ಕೆ ರೆಡಿ ಮಾಡ್ಕೊಳ್ಳೋಣ ರೀ. ಈಗ ನಾನು ಹೋಳ್ಗೆ ಶೀಟ ರೆಡಿ ಮಾಡಿ ಇಟ್ಕೊಂಡೇನಿ. ನಾವು ಹಿಟ್ಟು ಏನು ನೆನೆಸಿದ್ವಲ್ಲ, ಈ ಅದಕ್ಕೆ ಹಿಟ್ಟು ನೆಂದ್ರೆ ಸಾಕು. ಇಷ್ಟ ಇಷ್ಟ ಹಿಟ್ಟು ತಗೊಂಡು ಈ ರೀತಿಯಾಗಿ ನೋಡ್ರಿ, ಇಷ್ಟು ಹಿಟ್ಟು ತಗೊಂಡು ಈ ರೀತಿಯಾಗಿ ಉಳ್ಳಿ ಮಾಡ್ಕೊಂಡ್ರೆ ಸಾಕು. ನಾವೀಗ ಉಳ್ಳಿ ತೊಗೊಂಡು ಸುತ್ತಲಿ ಸೈಡಿಗೆ ಈ ರೀತಿಯಾಗಿ ಮಾಡ್ಕೊಳ್ಳೋಣ. ಈಗ ಹೂರ್ಣನ ತುಂಬ್ಕೊಳ್ಳೋಣ. ನೋಡ್ರಿ, ಹೂರ್ಣ ತುಂಬ್ಕೊಂಡು ಈ ಸ್ಟಫಿಂಗ್ ಇದ್ರೊಳಗೆ ಹೋಗೋವರೆಗೂ ಈ ಹೂರ್ಣ ಪೂರ ಮುಚ್ಚಬೇಕ್ರಿ ಚೆಂದಾಗಿ. ನೋಡಿ, ಇದಕ್ಕೆ ನಾವು ಎಣ್ಣೆ ಹಚ್ಚಿ ಕೂಡ ಉದ್ಕೋಬೋದು. ನಮಗೆ ಎಣ್ಣೆ ಕಮ್ಮಿ ತಿನ್ಬೇಕು ನಾವು ಅನ್ನೋರಾದ್ರೆ ಹಿಟ್ಟು ಹಚ್ಚಿ ಕೂಡ ಇದನ್ನು ಲಟ್ಟಿಸ್ಕೋಬೋದ್ರಿ. ಈಗ ನಾನು ಲಟ್ಟಿಸಕತ್ತೀನಿ ರೀ. ಮೊಳಕೆ ಬರ್ಸಿದ ಹೆಸರು ಕಾಳಿನ ಹೋಳ್ಗೆ ಈಗ ರೆಡಿ ಆದವು ರೀ. ಈಗ ನಾವು ಇದನ್ನು ಬೇಯಿಸ್ಕೊಳ್ಳೋಣ ರೀ. ಈಗ ಹಂಚ್ಕಾದತ್ತಿ ನಾವು ಹೋಳ್ಗಿನ ಹಾಕ್ಕೊಳ್ಳೋಣ. ಸ್ವಲ್ಪ ಮೇಲೆ ಎಣ್ಣೆನ ಹಾಕ್ತಾಯಿದ್ದೀನಿ. ಇವಾಗ ಸ್ವಲ್ಪ ಒಳ್ಳೆ ಹಾಕ್ಕೊಳ್ಳೋಣ.
ನೋಡ್ರಿ, ಸ್ವೀಟ್ ಹೋಳ್ಗೆ ತಿನ್ನೋ ಬದಲು ಈ ರೀತಿಯಾಗಿ ನಾವು ಮೊಳಕೆ ಬರಿಸಿದ ಹೆಸರು ಕಾಳನ್ನ ಹೂರ್ಣ ಮಾಡಿಕೊಂಡು ನಾವು ಹೋಳ್ಗೆ ಮಾಡಿದ್ವಿ ಅಂದ್ರೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಸ್ವೀಟ್ ಹೋಳ್ಗಿಕಿನ್ನ ಖಾರ ಹೋಳ್ಗೆ ಕೂಡ ಹೆಚ್ಚು ಟೇಸ್ಟ್ ಕೊಡ್ತೈತಿ. ತಿನ್ಲಿಕ್ಕೂ ಕೂಡ ಅಷ್ಟು ರುಚಿಯಾಗಿರ್ತಾವೆ ನೋಡ್ರಿ. ಎರಡು ಸೈಡು ನಾನು ಬೇಯಿಸ್ಕೊಂಡೆ. ಈಗ ಹೋಳ್ಗೆ ರೆಡಿ ಆದವು. ಈಗ ತೆಗ್ದಿಡೋಣ ಇದನ್ನ. ಈಗ ಇನ್ನೊಂದು ಹೋಳ್ಗಿನ ಬೇಯಿಸಿ ತೋರಿಸ್ತೀನಿ ನೋಡ್ರಿ. ಹೋಳ್ಗಿನ ಹಾಕಿ ಬೇಯಿಸಿ ತೋರಿಸ್ತೇನೆ ನೋಡ್ರಿ. ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಇವಾಗ ಒಳ್ಳಿಸಿ ಹಾಕ್ಕೊಳ್ಳೋಣ. ನೋಡ್ರಿ, ಈ ರೀತಿಯಾಗಿ ಉಬ್ಬಿ ಬರ್ತಾವು. ಈಗ ರೆಡಿ ಆತ ಹೋಳ್ಗೆ. ಈಗ ನಾವು ಇದನ್ನು ಮಡಚಿ ತಕ್ಕೊಂಬಿಡಣ್ರಿ. ಈಗ ತಕ್ಕೊಂಡಾದ್ಮೇಲೆ ಈಗ ಸರ್ವ್ ಮಾಡೋಣ್ರಿ. ಹೋಳ್ಗೆ ಮಾಡೋದೆಲ್ಲ ಆತ, ಸರ್ವ್ ಮಾಡೋಣ್ರಿ. ನೋಡ್ರಿ, ಮೊಳಕೆ ಬರ್ಸಿದ ಹೆಸರು ಕಾಳು ಹೋಳ್ಗಿನ ಹೆಂಗೆ ಮಾಡೋದಂತೇಳಿ ತೋರಿಸ್ಕೊಟ್ಟೀನಿ. ಈಗ ನೋಡ್ರಿ, ನಾವು ರುಚಿ ನೋಡೋಣ ಹೆಂಗೆ ಬಂದಾವ ಅಂತೇಳಿ. ನೋಡ್ರಿ, ಎಷ್ಟು ಸಾಫ್ಟಾಗಿ ಬಂದಾವ ಅಂತೇಳಿ. ಈಗ ಹೆಸರು ಕಾಳು ಪಲ್ಯ ಜೊತೆ ನಾವು ಟೇಸ್ಟ್ ಮಾಡೋಣ. ತುಂಬ ಅಂದ್ರೆ ತುಂಬ ರುಚಿಯಾಗಿ ಬಂದವು. ತುಂಬ ಅಂದ್ರೆ ತುಂಬ ರುಚಿಯಾಗಿ ಬಂದವು. ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ಹೆಂಗೆ ಬಂತಂತೇಳಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ. ಧನ್ಯವಾದಗಳು.